ನಮಸ್ಕಾರ ಸ್ನೇಹಿತರೆ, ಗದಗ ಜಿಲ್ಲೆಯಲ್ಲಿರುವಂತಹ ಹೊಯ್ಸಳ ರಾಜ ವಿಷ್ಣುವರ್ಧನನಿಂದ ಕಟ್ಟಲ್ಪಟ್ಟಿರುವಂತಹ ಶ್ರೀ Veera Narayana ದೇವಸ್ಥಾನದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಗದಗದ ಶ್ರೀ Veera Narayana ದೇವಸ್ಥಾನವನ್ನು ಕ್ರಿಸ್ತಶಕ ಸಾವಿರದ ನೂರ ಹದಿನೇಳರ ಸುಮಾರಿನಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನನಿಂದ ಕಟ್ಟಲಾಗಿದೆ. ಶಿಲ್ಪಿ ಜಕ್ಕಣಾಚಾರಿಯಿಂದ ಕೆತ್ತಲಾಗಿದೆ ಅಂತ ಹೇಳೋ ಈ ದೇವಸ್ಥಾನದ ಗೋಪುರ ವಿಜಯನಗರ ಅರಸ ಪ್ರೌಢದೇವರಾಯನಿಂದ ನಿರ್ಮಾಣ ಮಾಡಲಾಗಿದೆ ಅಂತ ಶಾಸನಗಳಿಂದ ತಿಳಿದು ಬರುತ್ತೆ. ಗದುಗಿನ ಮಹಾಭಾರತ ಅಥವಾ ಕರ್ನಾಟ ಭಾರತ ಕಥಾಮಂಜರಿ ರಚಿಸಿದಂತಹ ಕುಮಾರವ್ಯಾಸ ಇದೇ ದೇವಸ್ಥಾನದಲ್ಲಿ ಕುಳಿತು ಮಹಾಭಾರತವನ್ನು ರಚಿಸಲಾಗಿದೆ ಅಂತ ಹೇಳಲಾಗುತ್ತೆ. ಹಾಗೆ ಯಾವ ಕಂಬದ ಕೆಳಗೆ ಕುಳಿತು ಪ್ರತಿದಿನ ಮಹಾಭಾರತ ಬರೆಯಲಾಗಿದೆಯೋ ಇಂದಿಗೂ ಅದು ಕುಮಾರವ್ಯಾಸ ಕಂಬ ಅಂತಲೇ ಪ್ರಸಿದ್ಧಿಯಾಗಿದೆ. ಈ ದೇವಸ್ಥಾನ ವಿಷ್ಣುವಿಗೆ ಅರ್ಪಿತವಾಗಿದ್ದು, ಗರ್ಭಗುಡಿಯಲ್ಲಿ ಸ್ವಲ್ಪ ನೀಲಿ ಮಿಶ್ರಿತ ಕಪ್ಪು ಶಿಲೆಯಲ್ಲಿ ಸುಂದರವಾಗಿ ಕೆತ್ತಲಾಗಿರುವಂತಹ Veera Narayana ನಿಂತಿರುವ ಭಂಗಿಯ ಮೂರ್ತಿ ಇದೆ. ಈ ವಿಗ್ರಹದಲ್ಲಿ ಸೂಕ್ಷ್ಮ ಶಿಲ್ಪಕಲೆಯಿಂದ ಕೂಡಿದ ಪೀಠ ಪ್ರಭಾವಳಿ ಇದ್ದು, ಇದರಲ್ಲಿ ವಿಷ್ಣುವಿನ ಹತ್ತು ಅವತಾರಗಳ ಜೊತೆ ವೀರ ಅವತಾರವನ್ನು ಕೂಡ ಕೆತ್ತಲಾಗಿದೆ. ಇತಿಹಾಸದ ಪ್ರಕಾರ ರಾಮಾನುಜಾಚಾರ್ಯರು ಹೊಯ್ಸಳ ರಾಜಕುಮಾರಿಯ ಕಾಯಿಲೆಯನ್ನು ಗುಣಪಡಿಸಿದಾಗ ರಾಜನಾದ ಬಿಟ್ಟಿದೇವ ರಾಮಾನುಜಾಚಾರ್ಯರ ಪ್ರಭಾವಕ್ಕೆ ಒಳಗಾಗಿ ತನ್ನ ಹೆಸರನ್ನು ವಿಷ್ಣುವರ್ಧನ ಅಂತ ಬದಲಾಯಿಸಿಕೊಂಡು ಜೈನ ಧರ್ಮವನ್ನು ಬಿಟ್ಟು ವೈಷ್ಣವ ಪಂಥಕ್ಕೆ ಸೇರಿ ರಾಮಾನುಜಾಚಾರ್ಯರ ಶಿಷ್ಯನಾಗ್ತಾನೆ. ನಂತರ ವಿಷ್ಣುವಿಗಾಗಿ ಐದು ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾನೆ. ಯಾವುದಂದರೆ ಗದಗದ Veera Narayana, ತೊಂಡನೂರಿನ ನಂಬಿನಾರಾಯಣ, ಪ್ರಸಿದ್ಧ ಬೇಲೂರಿನ ಚೆನ್ನಕೇಶವ ದೇವಾಲಯ, ತಲಕಾಡಿನ ಕೀರ್ತಿನಾರಾಯಣ ಮತ್ತು ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಚಾಲುಕ್ಯ, ಹೊಯ್ಸಳ ಮತ್ತು ವಿಜಯನಗರ ಶೈಲಿಯನ್ನು ನೋಡ್ಬೋದಾಗಿದೆ. ಮಹಾದ್ವಾರ ಮತ್ತು ಗೋಪುರಗಳು ವಿಜಯನಗರ ಶೈಲಿಯಲ್ಲಿದ್ದರೆ ಗರುಡಗಂಬ ಮತ್ತು ರಂಗಮಂಟಪ ಹೊಯ್ಸಳ ಶೈಲಿಯಲ್ಲಿವೆ. ಗರ್ಭಗುಡಿಗೆ ಹೊಂದಿಕೊಂಡಂತಿರುವ ಮಂಟಪವು ಚಾಲುಕ್ಯರ ಶೈಲಿಯಲ್ಲಿದೆ. ದೇವಾಲಯದ ಪ್ರಾಕಾರದಲ್ಲಿ ಲಕ್ಷ್ಮೀನರಸಿಂಹ, ಸರ್ಪೇಶ್ವರ ಹೀಗೆ ಅನೇಕ ಸಣ್ಣ ದೇವಾಲಯಗಳನ್ನು ಕಾಣಬಹುದಾಗಿದೆ.